ಎರಡು ಸಾವಿರದ ಇಪ್ಪತ್ತೈದು ವರ್ಷ ಮುಗ್ದೇ ಹೋಯಿತು. ಹಾಂ, ಕ್ಯಾಲೆಂಡರ್ ಬದಲಾಯಿಸ್ತೀವಿ, ಎರಡು ಸಾವಿರದ ಇಪ್ಪತ್ತಾರು. ಹಾಗಿದ್ದೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ವಿನಿಮಯ ಮಾಡ್ಕೋತೀವಿ. ಹಿಂದಿನ ವರ್ಷ ನಡೆದಂತಹ ಒಳ್ಳೆಯ ಘಟನೆಗಳನ್ನು, ಖುಷಿಯ ಸಂಗತಿಗಳನ್ನು ಮೆಲ್ಕು ಹಾಕ್ಕೋತೀವಿ, ವಿನಿಮಯ ಮಾಡ್ತೀವಿ. ಹಾಗೇನೆ ಆಗಬಾರದಾಗಿದ್ದು ಮುಂದಿನ ವರ್ಷ ಆಗದೇ ಇರಲಿ ಅಂತ ಹಾರೈಸ್ಕೋತೀವಿ. Janashakthi Media ದ ಎಲ್ಲ ವೀಕ್ಷಕರಿಗೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು ನೆಮ್ಮದಿ, ಸುಖ, ಶಾಂತಿ, ಸಮಾಧಾನ, ಸೌಹಾರ್ದತೆಯ ಬದುಕನ್ನು ನೀಡಲಿ ಅಂತ ಆಶಿಸ್ತಾ ನಾನು ಕೆ ಎಸ್ ವಿಮಲಾ, ಇದು Janashakthi Media. ವರ್ಷ ಇಡೀ ಅದೆಷ್ಟು ಸಾವು, ನೋವು, ದುಗುಡ, ದುಮ್ಮಾನ. ವರ್ಷಕ್ಕೆ ಅಂತ್ಯ ಇದೆ, ಆದರೆ ದುರಂತಗಳಿಗೆ ಅಂತ್ಯ ಇಲ್ವಾ ಅಂತ ಕಾಣಿಸುವ ಮಟ್ಟಕ್ಕೆ ನಡೆದೋಯ್ತು. ಹಾಗಂತ ಒಳ್ಳೆ ಸುದ್ದಿಗಳು ಇರಲಿಲ್ಲ ಅಂತ ಹೇಳಲ್ಲ, ಇದ್ವು. ಆ ಕಾರ್ಮೋಡದಲ್ಲೊಂದು ಮಿಂಚು ಬಂದು ಬೆಳಕು ಬಂದ ಹಾಗೆ ಕೆಲವು ಇದ್ವು. ಹಾಗೆ ಬಂದಂತಹ ಕೋಲ್ ಮಿಂಚನ್ನು ಗುರುತಿಸಿ ಆ ಕೋಲ್ ಮಿಂಚು ಪೂರ್ಣ ಬೆಳಕಾಗಿ ಇಡೀ ನಮ್ಮ ದೇಶವನ್ನು, ಸಮಾಜವನ್ನು ತುಂಬಿಕೊಳ್ಳಿ ಅನ್ನುವ ಆಶಯದಿಂದ ಈ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಇಡೋದಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ಅಯೋಧ್ಯೆಯ ತೀರ್ಪು. ಆ ತೀರ್ಪು ಕೊಟ್ಟಂತಹ ಬೆಂಚಲ್ಲಿದ್ದಂತಹ ಮುಖ್ಯ ನ್ಯಾಯಾಧೀಶರು ನಿವೃತ್ತರಾದ ನಂತರ ಆ ತೀರ್ಪು ಸಾಂವಿಧಾನಿಕ ಮೌಲ್ಯಗಳನ್ನು ಮೀರಿದ್ದಾಗಿತ್ತು ಅಂತ ಹೇಳಿದರು. ಅಂದರೆ ಅರ್ಥ ಏನು? ಈ ದೇಶದಲ್ಲಿ ಸಂವಿಧಾನವನ್ನು ಕಾಪಾಡುವಂಥವರೇನೆ ಎಲ್ಲೋ ಒಂದು ಕಡೆ ಸಂವಿಧಾನದ ಮೌಲ್ಯಗಳನ್ನು ಮೀರಿ, ಸಂವಿಧಾನದ ಚೌಕಟ್ಟನ್ನು ಮೀರಿ ಇನ್ನೇನನ್ನೋ ಕೊಟ್ಟರು ಅಂತ ಅನ್ನೋದಿದೆಯಲ್ಲ, ಇದು ನಾವು ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕಾದಂತಹ ವಿಷಯ. ಹಾಗಾಗಿ ಸಂವಿಧಾನದ ಮೂರು ಅಂಗಗಳು, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಂತನ್ನುವಾಗ ಸಾಮಾನ್ಯವಾಗಿ ಜನರಿಗೆ ಶಾಸಕಾಂಗ ಮತ್ತು ಕಾರ್ಯಾಂಗದ ಬಗ್ಗೆ ಒಂದು ರೀತಿಯ ಭ್ರಮ ನಿರಸನ ಆಗೋಗುವಂತಹ ಸನ್ನಿವೇಶಗಳು ಆಗಾಗ ಆಗಾಗ ತಲೆದೋರ್ತಾ ಇರ್ತವೆ. ಆದರೆ ಈಗಲೂ ಕೂಡ ಈ ದೇಶದ ಜನರಿಗೆ ನ್ಯಾಯಾಂಗದ ಬಗ್ಗೆ ಇನ್ನೂ ನಿರೀಕ್ಷೆ, ನಂಬಿಕೆ, ಭರವಸೆ, ಆಸೆ ಉಳ್ಕೊಂಡಿದೆ. ಆದರೆ ಬಹಳ ಸಂದರ್ಭಗಳಲ್ಲಿ ಆ ನ್ಯಾಯಾಂಗವೂ ಕೂಡ ಆ ಆಸೆಗೆ ತಣ್ಣೀರೆರಚುವಂತಹ ರೀತಿಯಲ್ಲಿ ನಡ್ಕೊಂಡ್ಬಿಟ್ಟಿರೋದನ್ನು ನಾವು ಬಹಳ ಸಂದರ್ಭಗಳಲ್ಲಿ ನೋಡಿದ್ದೀವಿ. ಅದರಲ್ಲೂ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ವಿಷಯದಲ್ಲಿ ನಾವು ಎಪ್ಪತ್ತರ ದಶಕದ ಮಥುರಾ ಪ್ರಕರಣದಿಂದ ಇತ್ತೀಚಿನ ಪ್ರಕರಣಗಳವರೆಗೂ ಕೂಡ ಅದು ಸೌಜನ್ಯ ಪ್ರಕರಣ ಅಂತ ನಾವು ಉಲ್ಲೇಖಿಸ್ಬೋದು. ಯಾಕೆಂದರೆ ತುಂಬ ಚರ್ಚೆಯಲ್ಲಿರುವಂತಹ ಒಂದು ಹೆಸರಾಗಿ ನಾನು ಹೇಳೋದಕ್ಕೆ ಬಯಸೋ ಅಂಥದ್ದು.
ಅಂತಹ ಸಂದರ್ಭಗಳಲ್ಲೆಲ್ಲ ಉಳಿದೆರಡು ಅಂಗಗಳಿಗಿಂತ ನ್ಯಾಯಾಂಗವೂ ಕೂಡ ಭಿನ್ನವಲ್ಲ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಅವರ ನಡವಳಿಕೆಗಳ ಕಾರಣದಿಂದಾಗಿ ಮೂಡಿಸಿಬಿಟ್ರೆ ಅದು ತಪ್ಪು ಜನರಿದ್ದಲ್ಲ. ಅವು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ತಮ್ಮ ಚೌಕಟ್ಟಿನ ಅಡಿಯಲ್ಲಿ ತಾವು ದೇಶದ ಸಂವಿಧಾನ ಏನು ಹೇಳುತ್ತೋ ಅದನ್ನು ಮಾಡುವುದರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾದ ಅಗತ್ಯ ಇದೆ ಅಂತನ್ನುವ ಕೂಗು. Then ಈಗ ಡಿಸೆಂಬರ್ ತಿಂಗಳು ಬಂದಿದೆ. ಈ ಡಿಸೆಂಬರ್ ತಿಂಗಳಲ್ಲಿ ಒಂದು ಸಣ್ಣ ಆಸೆ ಚಿಗುರುವ ಥರದಲ್ಲಿ ಎರಡು ಘಟನೆಗಳು ನಡೆದಿದ್ದನ್ನು ನಾನು ಉಲ್ಲೇಖಿಸೋದಕ್ಕೆ ಬಯಸ್ತೀನಿ. ನಮಗೆಲ್ಲ ನೆನಪಿದೆ, ಸೆಪ್ಟೆಂಬರ್ ಎರಡು ಸಾವಿರದ ಹದಿನೈದು ದಾದ್ರಿ, ಉತ್ತರ ಪ್ರದೇಶದ ಒಂದು ಪ್ರದೇಶ, ಅಲ್ಲಿ ಅಖ್ಲಾಕ್, ಮಹಮ್ಮದ್ ಅಖ್ಲಾಕ್ ಅನ್ನುವ ಒಬ್ಬ ವ್ಯಕ್ತಿಯನ್ನು ಗುಂಪು ದಾಳಿ ಮಾಡಿ ಹೊಡೆದು ಕೊಂದುಬಿಡುತ್ತೆ. ಅದಕ್ಕೆ ಮಾಬ್ ಲಿಂಚಿಂಗ್ ಅಂತ ಕರೀತಾರೆ, ಚಿತ್ರವಧೆ ಅಂತಲೂ ಕನ್ನಡದಲ್ಲಿ ಹೇಳ್ಬೋದು. ಬಟ್ ಒಂದು ಗುಂಪು ದಾಳಿ ಮಾಡಿ ಹತ್ಯೆ ಮಾಡಿ ಅಖ್ಲಾಕನ್ನು ಕೊಂದುಬಿಡುತ್ತೆ. ಆದರೆ ಉತ್ತರ ಪ್ರದೇಶದಂತಹ ಕಡೆಗೆ ಈ ರೀತಿಯ ಮಹಮ್ಮದ್ ಅಖ್ಲಾಕ್ ಅನ್ನುವ ಹೆಸರೇ ನಿಮ್ಗೆ ಅರ್ಥ ಆಗಬೇಕು. ಉತ್ತರ ಪ್ರದೇಶದಲ್ಲಿ ಅಥವಾ ನಮ್ಮ ದೇಶದ ಬಹುತೇಕ ಭಾಗಗಳಲ್ಲಿ ಈ ಥರದ ಧರ್ಮಾಧಾರಿತ ದ್ವೇಷವನ್ನು ಬೆಳೆಸುವಂತಹ ಒಂದು ಸಿದ್ಧಾಂತ ಮೇಲುಗೈ ತೋರಿಸ್ತಾ ಇರುವಂತಹ ಕಾಲಘಟ್ಟದಲ್ಲಿ ನಾವು ಇದ್ದೀವಿ. ಸೊ ಹಾಗಾಗಿ ಅಖ್ಲಾಕ್ನಂತಹ ಹಲವು ಘಟನೆಗಳು ನಡೆದೋಗಿದ್ದಾವೆ. ಆದರೆ ಅಖ್ಲಾಕ್ ಘಟನೆಯನ್ನು ಯಾಕೆ ನಾನಿಲ್ಲಿ ಉಲ್ಲೇಖಿಸ್ತೀನಿ ಅಂತಂದರೆ, ಉತ್ತರ ಪ್ರದೇಶ ಸರ್ಕಾರ ಆ ದಾದ್ರಿ ಘಟನೆಯ ಆರೋಪಿಗಳನ್ನು ಸಿ ಆರ್ ಪಿ ಸಿಯ ತ್ರೀ ಟ್ವೆಂಟಿ ಒನ್, ಅದು ಬಿ ಎನ್ ಎಸ್ ಎಸ್ ಅಡಿಯಲ್ಲಿ ಅದರ ಆಚೆ ಈಚೆ ಯಾವುದೋ ಒಂದು ಕಾನೂನಾಗಿ ಬರ್ತದೆ. ಸೊ ಆ ಮುನ್ನೂರ ಇಪ್ಪತ್ತೊಂದರಿಂದ ಅಲ್ಲಿಯ ಆರೋಪಿಗಳನ್ನು ಬಿಡುಗಡೆಗೊಳಿಸಬೇಕು. ಯಾಕೆ ಅಂತಂದರೆ ಅವ್ರ ಕೈನಲ್ಲಿ ಬಂದೂಕಿರಲಿಲ್ಲ, ಅವರು ಲಾಠಿಯಿಂದ ಹೊಡೆದಿದ್ದು ಮತ್ತು ಅಖ್ಲಾಕನ ಕುಟುಂಬ, ಅಖ್ಲಾಕು ಮತ್ತು ದಾಳಿ ಮಾಡಿದವರ ಮಧ್ಯದಲ್ಲಿ ಈ ಹಿಂದಿನ ಅಂದರೆ ಘಟನೆ ನಡೆಯೋಕ್ಕಿಂತ ಮುಂಚೆನ ಯಾವುದೇ ರೀತಿಯ ದ್ವೇಷ ಇರಲಿಲ್ಲ. ಈ ಮೊಕದ್ದಮೆನ ಮುಂದುವರಿಸಿದರೆ ಕೋಮು ಸಾಮರಸ್ಯ ಹಾಳಾಗ್ತದೆ ಅನ್ನುವಂತಹ ಒಂದು ಅಪೀಲನ್ನು ಕೊಟ್ಟು ಅವರನ್ನು ಬಿಡುಗಡೆ ಮಾಡೋದಕ್ಕೆ ಕೇಳುತ್ತೆ ಉತ್ತರ ಪ್ರದೇಶ ಸರ್ಕಾರ. ಇದೆಂಥ ನ್ಯಾಯ? ನೀವು ಲಾಠಿಯಿಂದಾದರೂ ಹೊಡೀರಿ, ಕೈಯಿಂದನಾದರೂ ಕತ್ತಿಸಿಕ್ರಿ, ಸಾವು ಸಾವೇ ತಾನೇ, ದಾಳಿ ದಾಳಿನೇ ತಾನೇ. ಒಂದು ಜೀವವನ್ನು ಕೊಲ್ಲುವಂತಹ ತೆಗೆಯುವಂತಹ ಅಧಿಕಾರ ಯಾರಿಗಿದೆ?
ಅಂಥದ್ದನ್ನು ಮಾಡಿದ್ದಕ್ಕೆ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಅಡಿಯಲ್ಲಿ, ಕಾನೂನಿನ ಅಡಿಯಲ್ಲಿ ಏನು ಶಿಕ್ಷೆ ಆಗಬೇಕು ಆ ಶಿಕ್ಷೆ ಆಗಬೇಕು ಮತ್ತು ಅಂತಹ ಪ್ರಕರಣಗಳು ಮರುಕಳಿಸಬಾರದು ಅನ್ನುವುದು ಎಲ್ಲರ ಕೂಗು. ಯಾರಿದ್ದು? ಮನುಷ್ಯರಾಗಿರುವುದು, ಈ ದೇಶದ ಸಂವಿಧಾನವನ್ನು ಒಪ್ಪುವಂಥವರು, ನೆಮ್ಮದಿಯ, ಶಾಂತಿಯ, ಸಹನೆಯ, ಸಾಮರಸ್ಯದ ಬದುಕನ್ನು ಬಯಸುವಂಥವರೆಲ್ಲರೂ ಕೂಡ ಈ ಥರದ ಹತ್ಯೆಗಳು, ದಾಳಿಗಳು, ಕೊಲೆಗಳು ಆಗಬಾರ್ದು ಅಂತ ಹೇಳ್ತಾರೆ. ಆ ನೆಲೆಯಲ್ಲೇ ದೇಶದ ಹಿರಿಯ ಮಹಿಳಾ ನಾಯಕಿ, ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಒಬ್ಬ ಹಿರಿಯ ನಾಯಕಿ ಕೂಡ ಬೃಂದಾ ಕಾರತ್ ಅವರು ಕೆಂಡಾಮಂಡಲ ಆಗಿ ರಾಷ್ಟ್ರಾಧ್ಯಕ್ಷರಿಗೆ ಪತ್ರ ಬರೀತಾರೆ. ಯಾಕೆಂದರೆ ರಾಜ್ಯಪಾಲರು ಅಂಥದ್ದೊಂದು ಹಿಂತೆಗೆದುಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ರಾಷ್ಟ್ರಾಧ್ಯಕ್ಷರು ರಾಜ್ಯಪಾಲರಿಗೆ ಇಮ್ಮಿಡಿಯೇಟಾಗಿ ಅದನ್ನು ಹಿಂತೆಗೆದುಕೋಬೇಕು ಅಂತ ಒಂದು ಕ್ರಮವನ್ನು ತಗೋಬೇಕು ಅಂತ ಪತ್ರ ಬರೀತಾರೆ. ಜೊತೆಗೆ ಆ ಜಿಲ್ಲಾ ನ್ಯಾಯಾಲಯ ಎಲ್ಲಿಗೆ ಉತ್ತರ ಪ್ರದೇಶ ಸರ್ಕಾರ ಅಹವಾಲನ್ನು ಮಂಡಿಸಿತ್ತೋ ಅವ್ರನ್ನೆಲ್ಲ ಬಿಡುಗಡೆ ಮಾಡಬೇಕು ಅಂತ ಆ ಜಿಲ್ಲಾ ನ್ಯಾಯಾಲಯ ಉತ್ತರ ಪ್ರದೇಶ ಸರ್ಕಾರದ ಆ ಮನವಿಯನ್ನು ತಿರಸ್ಕಾರ ಮಾಡಿದೆ. ಸೊ ನಮಗೆ ವರ್ಷ ಮುಗಿಯುವ ಈ ಹಂತದಲ್ಲಿ ಸಿಕ್ಕಿರುವಂತಹ ಸಣ್ಣ ಆಶಾಕಿರಣ, ಇನ್ನೂ ನಮ್ಮ ದೇಶದಲ್ಲಿ ನ್ಯಾಯ ವ್ಯವಸ್ಥೆಯ ಮೇಲೆ ನಾವು ನಂಬಿಕೆಯನ್ನು ಇಡಬಹುದು ಅಂತ ಅನ್ನುವಂತಹ ಒಂದು ಅವಕಾಶ ಇದು ಅಂತ ಭಾವಿಸಬಹುದು. ಇನ್ನು ಇನ್ನೊಂದು ಪ್ರಕರಣ ಅದೇ ಉತ್ತರ ಪ್ರದೇಶದಲ್ಲಿ ನಾವು ನೋಡಿದ್ದೀವಿ, ಹತ್ರಾಸ್, ಉನ್ನಾವೋ, ಇನ್ನು ತುಂಬ ಪ್ರಕರಣಗಳು ಉತ್ತರ ಪ್ರದೇಶದಲ್ಲಿ. ಯಾಕೆ ಅಂತಂದರೆ ಟು ಸಮ್ ಎಕ್ಸ್ಟೆಂಟ್ ಕೆಲವು ವರದಿಗಳಲ್ಲಿ ಉತ್ತರ ಪ್ರದೇಶವನ್ನು ರೇಪ್ ರಾಜ್ಯ ಅಂತಲೇ ಕರೀತಾರೆ. ಒಂದು ರಾಜ್ಯವನ್ನು ಕರಿಬೇಕಾಗಿಲ್ಲ, ಆದರೆ ನಡೆಯುವಂತಹ ಘಟನೆಗಳು ಮತ್ತು ಇಂತಹ ಹಲವು ದೌರ್ಜನ್ಯ ಕ್ರೌರ್ಯಗಳಲ್ಲಿ ಮೊದಲನೇ ಸ್ಥಾನದಲ್ಲಿ ಇರುವಂತಹ ರಾಜ್ಯ ಅದು ಅಂತ ಬಹುತೇಕ ಸಂದರ್ಭಗಳಲ್ಲಿ ಹೆಸರನ್ನು ಹೊತ್ಕೊಳ್ಳುತ್ತೆ ಆ ಉತ್ತರ ಪ್ರದೇಶ ರಾಜ್ಯ. ಆ ಉತ್ತರ ಪ್ರದೇಶದಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಇನ್ನೊಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಉನ್ನಾವೋ ಪ್ರಕರಣ ಅಂತಾನೆ ಅದು ಪಾಪ್ಯುಲರ್ ಆಗಿರೋ ಅಂಥದ್ದು. ಅಲ್ಲಿ ಕುಲದೀಪ್ ಸಿಂಗ್ ಸೇಂಗರ್ ಘಟನೆ ನಡೆಯುವಾಗ ಆತ ಆರೋಪಿ ಮತ್ತು ಅಪರಾಧಿಯಾಗಿ ಸಾಬೀತಾದ ಮನುಷ್ಯ. ಅಂತಹ ಒಬ್ಬ ಸಾಬೀತಾದಂತಹ ಮನುಷ್ಯ ಅಲ್ಲಿಯ ಭಾರತೀಯ ಜನತಾ ಪಕ್ಷದ ಶಾಸಕನಾಗಿದ್ದ ಸಂದರ್ಭದಲ್ಲಿ ಮಾಡಿದಂತಹ ಅತ್ಯಾಚಾರದ ಪ್ರಕರಣ ಅದು. ಅತ್ಯಾಚಾರ ದೌರ್ಜನ್ಯಕ್ಕೆ ಒಳಗಾದಂತಹ ಸಂತ್ರಸ್ತೆಗೆ ಎರಡು ಹದಿನೇಳು ವರ್ಷ ವಯಸ್ಸು, ಕೆಲಸ ಕೇಳ್ಕೊಂಡು ಹೋಗಿರ್ತಾಳೆ, ಅವಳ ಮೇಲೆ ಅತ್ಯಾಚಾರ ನಡೆಯುತ್ತೆ. ಮತ್ತು ಆಕೆ ಆತ ಮಾತ್ರವೇ ಅಲ್ಲ, ಅವನ ಸಹಚರರು ಕೂಡ ಆಕೆ ಮೇಲೆ ಅತ್ಯಾಚಾರ ಮಾಡಿದಂತಹ ಘಟನೆ ನಡೆಯುತ್ತೆ. ಅದರ ವಿರುದ್ಧ ಹೋರಾಟಕ್ಕೆ ಇಳಿತಾಳೆ ಆ ಹೆಣ್ಮಗಳು. ಅವನ ಮನೆಯ ಮುಂದೆ ಹೋಗಿ ಧರಣ ಮಾಡುವಷ್ಟಹ ಮಟ್ಟಕ್ಕೆ ಆ ಹೆಣ್ಮಗಳು ನ್ಯಾಯಕ್ಕಾಗಿ ನಿಲ್ತಾಳೆ. ಅಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ದೊಡ್ಡ ಗಲಾಟೆ ಕೂಡ ಆಗತ್ತೆ, ಪ್ರತಿಭಟನೆಗಳು ನಡೀತವೆ. ಮತ್ತು ಅಷ್ಟಾಗಿಯೂ ಕೂಡ ಅದಕ್ಕೂ ಕೂಡ ಹೆದರದ ಬೆದರದ ಆ ವ್ಯಕ್ತಿ, ಆಕೆಯ ತಂದೆ ಆತ ಕೂಡ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇರ್ತಾನೆ. ಅವನನ್ನು ಯಾವುದೋ ಸುಳ್ಳು ಕೇಸಲ್ಲಿ ಸಿಕ್ಕಾಕ್ಸಿ ಆತನನ್ನು ಅರೆಸ್ಟ್ ಮಾಡಿಸಿ ಕಸ್ಟಡಿಯಲ್ಲಿ ಆಕೆಯ ತಂದೆ ಸಾಯ್ತಾನೆ. ಧೃತಿಗೆಡಲ್ಲ ಆ ಹೆಣ್ಮಗಳು. ಮತ್ತೂ ಕೂಡ ಕೋರ್ಟಲ್ಲಿ ಕೇಸನ್ನು ಮುಂದುವರ್ಸೋದಕ್ಕೆ ಪ್ರಯತ್ನ ಪಡ್ತಾಳೆ. ಫೈನಲಿ ದೊಡ್ಡ ಹೋರಾಟದ ನಂತರ ಪ್ರಕರಣಗಳು ದಾಖಲಾಗ್ತವೆ. ವಿಚಾರಣೆಗೆ ಅಂತ ನ್ಯಾಯಾಲಯಕ್ಕೆ ಹೋಗುವಾಗ, ಕಾರಲ್ಲಿ ಹೋಗುವಾಗ ಆಕೆ, ಆಕೆಯ ವಕೀಲರು ಮತ್ತು ಆಕೆಯ ಚಿಕ್ಕಮ್ಮಂದಿರು ಹೋಗ್ತಾ ಇರುವಾಗ ಒಂದು ಟ್ರಕ್ ಬಂದು ಆ ಕಾರಿಗೆ ಗುದ್ದುತ್ತೆ. ಅದೃಷ್ಟವಶಾತ್ ಆಕೆ ಮತ್ತು ಆಕೆಯ ನ್ಯಾಯವಾದಿ ಇಬ್ಬರೂ ಕೂಡ ಬದುಕುಳಿತಾರೆ. ಆಕೆಯ ಚಿಕ್ಕಮ್ಮಂದಿರು ಸಾಯ್ತಾರೆ. ಆದರೂ ಅವಳು ಧೃತಿಗೆಡಲ್ಲ. ಅಂದರೆ ಇವೆಲ್ಲವೂ ಕೂಡ ಆಕೆ ಪ್ರಕರಣವನ್ನು ಹಿಂತೆಗೆದುಕೋಬೇಕು ಅಥವಾ ಹೆದರಿ ಮನೆಯಲ್ಲಿ ಕೂರಬೇಕು, ಅದನ್ನು ಕಾರ್ಯವಾಹಿ ಮುಂದುವರಿಸಬಾರ್ದು ಅನ್ನುವಂತಹ ಒತ್ತಡವನ್ನು, ಬೆದರಿಕೆಯನ್ನು, ಪ್ರಾಣಭಯವನ್ನು ಮೂಡಿಸುವ ನೆಲೆಯಲ್ಲಿ ಅಂತಹ ಘಟನೆಗಳು ನಡೆದಿರ್ತವೆ. ಆದರೆ ಆಕೆ ಹಿಂಜರಿಯಲ್ಲ. ಹಾಗಾಗಿ ಫೈನಲಿ ಆತನಿಗೆ ಜೀವಾವಧಿ ಶಿಕ್ಷೆ ಆಗ್ತದೆ. ಮತ್ತು ಆ ಜೀವಾವಧಿ ಶಿಕ್ಷೆ ಆಗುವಾಗ ಆಕೆಯ ಮೇಲೆ ಮಾಡಿದಂತಹ ಅತ್ಯಾಚಾರ ಆಕೆ ಅಪ್ರಾಪ್ತಳಿರುವಾಗ ಎರಡು ಸಾವಿರದ ಹದಿನೇಳರಲ್ಲಿ. ಹಾಗಾಗಿ ಪೋಕ್ಸೋ ಅಡಿಯಲ್ಲಿ ಒಂದು ಶಿಕ್ಷೆ ಆದರೆ, ಇನ್ನೊಂದು ಆಕೆಯ ತಂದೆಯನ್ನು ಕೊಂದರು ಅಂತ ಹೇಳಿದ್ನಲ್ಲ, ಆ ಕೊಲೆಯಲ್ಲೂ ಕೂಡ ಆತ ಆರೋಪಿ, ಅಪರಾಧಿ ಅನ್ನುವ ಕಾರಣಕ್ಕಾಗಿ ಶಿಕ್ಷೆಯಾಗಿ ಆತ ಜೈಲಿನಲ್ಲಿರ್ತಾನೆ, ಜೀವಾವಧಿ ಶಿಕ್ಷೆ ಆಗುತ್ತೆ. ಆದರೆ <laughs> ಅವನು ಅಪ್ಲೈ ಮಾಡ್ತಾನೆ ತನ್ನನ್ನು ಬಿಡುಗಡೆ ಮಾಡಬೇಕು ಅಂತ. ಏನು ಕಾರಣವನ್ನು ಕೊಟ್ಟು? ಪೋಕ್ಸೋ ಅಡಿಯಲ್ಲಿ ಸಮಾಜ ಸೇವಕ ಅನ್ನುವಂತಹ ಉಲ್ಲೇಖ ಇಲ್ಲ, ತಾಂತ್ರಿಕ ಕಾರಣ. ಸಮಾಜ ಸೇವಕ ಅಂತಾದರೂ ಇರಲಿ, ಸಮಾಜ ಭಕ್ಷಕ ಅಂತಾದರೂ ಇರಲಿ, ಅತ್ಯಾಚಾರ ಮಾಡಿದ್ದು ನಿಜ ತಾನೆ, ಮಾಡಿದ್ದನ್ನು ಮುಚ್ಚಾಕೋದಕ್ಕೆ ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡಿದ್ದು ನಿಜ ತಾನೆ. ಆದರೆ ಅವೆಲ್ಲವನ್ನ ಪಕ್ಕಕ್ಕಿಟ್ಟು ಪೋಕ್ಸೋದಲ್ಲಿ ಸಮಾಜ ಸೇವಕ ಅನ್ನುವಂತಹ ಉಲ್ಲೇಖ ಇಲ್ಲ, ಹಾಗಾಗಿ ತನ್ನನ್ನು ಬಿಡುಗಡೆ ಮಾಡಬೇಕು ಅಂತ ಆತ ಕೇಳ್ತಾನೆ. ಇಲ್ಲಿ ನಾವು ನೆನಪು ಮಾಡ್ಕೋಬೇಕು, ಆ ಪ್ರಕರಣ ಪ್ರಾರಂಭದಿಂದ ನಡೀತಾ ಇರುವ ಹಂತದಲ್ಲಿ ನಡೆದಂತಹ ವಿದ್ಯಮಾನಗಳನ್ನು ಗಮನಿಸಿದಂತಹ ಸುಪ್ರೀಂ ಕೋರ್ಟು ಅಲ್ಲಿ ಆ ಯುವತಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಪರಿಗಣಿಸಿ ಆ ಪ್ರಕರಣವನ್ನು ದೆಹಲಿಗೆ ವರ್ಗಾಯಿಸುತ್ತೆ ಉತ್ತರ ಪ್ರದೇಶದಿಂದ. ಸೊ ದೆಹಲಿಯ ಒಂದು ವಿಶೇಷ ನ್ಯಾಯಾಲಯ ಆ ವಿಚಾರಣೆಯನ್ನು ಮಾಡಿ ಆತನಿಗೆ ಶಿಕ್ಷೆಯನ್ನು ವಿಧಿಸಿದಂಥದ್ದು ಅಂತನ್ನೋದು. ಈಗ ಕೂಡ ಅಂತಹ ಒಂದು ಅಪೀಲನ್ನು ಕುಲದೀಪ್ ಸಿಂಗ್ ಸೇಂಗರ್, ಮಾಜಿ ಶಾಸಕ, ಅಫ್ಕೋರ್ಸ್ ದೊಡ್ಡ ಮಟ್ಟದ ಪ್ರತಿಭಟನೆಗಳನ್ನ ನಡೆದ ನಂತರ ಆತನನ್ನು ಬಿ ಜೆ ಪಿಯಿಂದ ಹೊರಗೆ ಹಾಕಿದರು. ಹೊರಗೆ ಹಾಕಿದ ಮಾತ್ರಕ್ಕೆ ಅನ್ಯಾಯಕ್ಕೆ ನ್ಯಾಯ ಸಿಕ್ಕ ಹಾಗೆ ಆಗಲಿಲ್ವಲ್ಲ, ಒಂದು ಕ್ರಮ ಅಷ್ಟೇ. ಆದರೆ ಆ ಕುಲದೀಪ್ ಸಿಂಗ್ ಸೇಂಗರ್ ಅವರು ಮೇಲೆ ನಡ ಆದಂತಹ ಈ ಶಿಕ್ಷೆಯ ನಂತರ ಈ ಒಂದು ಪ್ರಕರಣದಲ್ಲಿ ತನ್ನನ್ನು ಬಿಡುಗಡೆ ಮಾಡಬೇಕು, ತಾನು ಸಮಾಜ ಸೇವಕ ಅಂತ ಅಲ್ಲಿ ಉಲ್ಲೇಖ ಇಲ್ಲ ಅನ್ನುವಂತಹ ತಾಂತ್ರಿಕ ಕಾರಣಗಳನ್ನು ಹೇಳಿ ಕೇಳಿದಾಗ ದೆಹಲಿಯ ಉಚ್ಚ ನ್ಯಾಯಾಲಯ ಆತನನ್ನು ಅಥವಾ ಆತನಿಗೆ ವಿಧಿಸಿದಂಥ ಶಿಕ್ಷೆಯನ್ನು ಅಮಾನತು ಮಾಡ್ತದೆ. ಅಂದರೆ ಅರ್ಥ ಏನು? ಜೀವಾವಧಿ ಶಿಕ್ಷೆಯಾಗಿ ಜೈಲಲ್ಲಿ ಇರಬೇಕಾದಂತಹ ಶಿಕ್ಷೆನ ಒಂದು ಉಚ್ಚ ನ್ಯಾಯಾಲಯ ಅಮಾನತು ಮಾಡ್ತದೆ ಅಂತಂದರೆ ಅಪರಾಧವನ್ನು ಮನ್ನಿಸಿದ ಅರ್ಥ ಅಲ್ವಾ? ಇಡೀ ದೇಶದ ದಾದ್ಯಂತ ದೊಡ್ಡದು ಹೋರಾಟ ನಡೀತು. ಮಹಿಳಾ ಸಂಘಟನೆಗಳು ದೆಹಲಿ ಹೈಕೋರ್ಟಿನ ಎದುರುಗಡೆ ಹೋಗಿ ಹೋರಾಟಗಳನ್ನು ಮಾಡಿದರು. ಆದರೆ ದುರಂತ ಅಂದರೆ ಅಯಾಮಿತ್ ಕುಲ್ದೀಪ್ ಸಿಂಗ್ ಸೇಂಗರ್ ಅಂತ ಪೋಸ್ಟರ್ಗಳನ್ನು ಹಿಡ್ಕೊಂಡು ನಿಂತಿರುವಂತಹ ಮಹಿಳಾ ಮಣಿಯರೂ ಕೂಡ ಇದ್ದರು. ಮತ್ತು ಕುಲ್ದೀಪ್ ಸಿಂಗ್ ಸೇಂಗರ್ ಅವರ ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳಂತೆ, ಅವರು ಟ್ವೀಟ್ ಮಾಡ್ತಾರೆ, ನಮಗೆ ಯಾವತ್ತಾದರೂ ನ್ಯಾಯ ಸಿಕ್ಕತ್ತೆ ಅಂತ ನಾವು ಕಾಯ್ತೀವಿ ಅಂತ. ಗೊತ್ತಿಲ್ಲ, ಆ ಹೆಣ್ಣುಮಕ್ಕಳು ಆ ಉನ್ನಾವೋ ಸಂತ್ರಸ್ತೆಯ ಜಾಗದಲ್ಲಿ ತಮ್ಮನ್ನು ಒಂದು ಕ್ಷಣ ನಿಲ್ಲಿಸಿಕೊಂಡ್ರೆ ತಮ್ಮ ಅಪ್ಪ ಕ್ಷಮೆಗೆ ಅರ್ಹನ, ಬಿಡುಗಡೆಗೆ ಅರ್ಹನ ಅಂತ ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗಬಹುದು ಅಂತ ಅಂದ್ಕೋತೀನಿ. ಸೊ ಭುಗಿಲೆದ್ದ ಆಕ್ರೋಶ, ನಡೆದಂತಹ ಪ್ರತಿಭಟನೆಗಳ ಕಾರಣಕ್ಕಾಗಿ ಸಿ ಬಿ ಐ, ಯಾಕಂದರೆ ಸಿ ಬಿ ಐ ವಿಚಾರಣೆಗಳು ನಡೆದಿರುತ್ತೆ, ಸಿ ಬಿ ಐ ಕೂಡ ಸುಪ್ರೀಂ ಕೋರ್ಟಿಗೆ ಹೋಗುತ್ತೆ ಮತ್ತು ಸಂತ್ರಸ್ತೆ ತನ್ನ ಹೋರಾಟವನ್ನು ಮುಂದುವರಿಸ್ತಾ ಇದ್ದಾಳಲ್ಲ, ಈ ಬಿಡುಗಡೆ ಅಥವಾ ಅಮಾನತು, ಶಿಕ್ಷೆಯ ಅಮಾನತಿನ ಆದೇಶ ಬಂದ ತಕ್ಷಣ ಮಾರನೇ ದಿನ ಸಂತ್ರಸ್ತೆ, ಆಕೆಯ ತಾಯಿ ಮತ್ತು ಆಕೆಯ ಜೊತೆಗೆ ನಿಂತಹ ಒಬ್ಬ ಮಹಿಳಾ ಕಾರ್ಯಕರ್ತೆಯರು ಹೋಗಿ ಪ್ರತಿಭಟನೆಯನ್ನು ಮಾಡ್ತಾರೆ, ಧರಣ ಮಾಡ್ತಾರೆ. ಆ ಧರಣ ಮಾಡುವಾಗ ಅವರ ಮೇಲೆ ಸಹಾನುಭೂತಿಯಿಂದ ನಿಮಗೆ ನ್ಯಾಯದಲ್ಲಿ ಇನ್ನೂ ಕೂಡ ಅವಕಾಶಗಳಿದ್ದಾವೆ ಅಂತ ಹೇಳುವಂತಹ ಸಾಂತ್ವನವನ್ನು ಹೇಳಿ ಅವ್ರ ಜೊತೆ ನಿಲ್ಲ ಬದಲು ಅಲ್ಲಿ ಪೊಲೀಸರು ಅವರನ್ನು ಎಳೆದಾಡದ ರೀತಿಯನ್ನು ನಾವು ಮೀಡಿಯಾಗಳಲ್ಲಿ ನೋಡಿದ್ದೀವಿ. ಅಂದರೆ ಒಂದು ನಿರ್ದಯವಾಗಿ ಮಹಿಳೆಯರ ಮೇಲೆ ನಡೆಯುವಂತಹ ಇಂತಹ ಬರ್ಬರ ಕೃತ್ಯಗಳನ್ನು ಖಂಡಿಸೋದಿರಲಿ, ಸಹಾನುಭೂತಿಯು ಇಲ್ಲದೇ ಇರುವಂತಹ ಒಂದು ವ್ಯವಸ್ಥೆಗೆ ನಾವು ತಳ್ಳಲ್ಪಟ್ಟಿದ್ದೀವಿ ಎರಡು ಸಾವಿರದ ಇಪ್ಪತ್ತೈದರ ಈ ಅಂತ್ಯದ ಹೊತ್ತಿಗೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಆದರೆ ಮತ್ತೊಂದು ಕೋಲ್ಮಿಂಚು ಏನು ಅಂದರೆ, ಸುಪ್ರೀಂ ಕೋರ್ಟು ಆ ಶಿಕ್ಷೆಯ ಅಮಾನತಿನ ಆದೇಶವನ್ನು ಅದಕ್ಕೆ ತಡೆ ಆಜ್ಞೆ ನೀಡಿದೆ ಅಂತ ಅನ್ನೋದು ನಮಗೆ ಒಂದು ಸಣ್ಣ ಸಮಾಧಾನವನ್ನು ಕೊಡ್ತಾ ಇದೆ. ಹಾಗೆ ಕರ್ನಾಟಕದ ಸಂದರ್ಭದಲ್ಲಿ Prajwal Revanna high profile case ಇವತ್ತಿಗೂ ಕೂಡ ಜೀವಾವಧಿ ಶಿಕ್ಷೆಯಾಗಿ ಜೈಲಿನಲ್ಲಿ ಇದ್ದಾರೆ. ಇದೆಲ್ಲವೂ ಕೂಡ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಈ ದೇಶದ ಸಂವಿಧಾನದ ಅಡಿಯಲ್ಲಿ ಘನತೆಯ ಬದುಕಿನ ಹಕ್ಕು ಅಂತ ಅನ್ನೋದು ಮಹಿಳೆಯರಿಗೆ, ದಲಿತರಿಗೆ, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ, ಎಲ್ಲರಿಗೂ ಎಲ್ಲರಿಗೂ ಕೂಡ ಅದು ಖಾತ್ರಿಪಡಿಸುವಂತಹ ಸಂವಿಧಾನದ ಆ ಹಕ್ಕುಗಳ ಬಗ್ಗೆ ಗೌರವವನ್ನು ಇನ್ನೂ ಕೆಲವರಾದರೂ ಉಳಿಸ್ಕೊಂಡಿದ್ದಾರೆ ಅಂತನ್ನೋದನ್ನು ನಾವು ಗಮನಿಸಬಹುದು. ಆದರೆ ಇದೇ ಸಂದರ್ಭದಲ್ಲಿ ಈ ಪ್ರಕರಣ ದೆಹಲಿಯಲ್ಲಿ ಯಾರು ಆ ತಡೆ ಕೊಟ್ಟರು, ಅಮಾನತು ಶಿಕ್ ಅಂದರೆ ಅವರ ಅವರ ಶಿಕ್ಷೆಗೆ ಅಮಾನತು ಮಾಡಿ ಆಜ್ಞೆ ಕೊಟ್ಟರಲ್ಲ, ಆ ವಕೀಲ ಜಡ್ಜಿಗಳ ಬಗ್ಗೆ ಮಾತಾಡ್ತಿದ್ದಾರೆ, ಇದು ನ್ಯಾಯಾಂಗದ ಬಗ್ಗೆ ನಂಬಿಕೆಯನ್ನೇ ತೆಗೆದುಹಾಕ್ಬಿಡ್ತದೆ ಅನ್ನುವಂತಹ ಮಾತುಗಳು ಕೂಡ ಬರ್ತಾ ಇದ್ದಾವೆ. ಖಂಡಿತವಾಗ್ಲೂ ಕೂಡ ಯಾರನ್ನೂ ವ್ಯಕ್ತಿಗತವಾಗಿ ಮಾತಾಡಬೇಕಾದ ಅಗತ್ಯ ಇಲ್ಲ ಅನ್ನೋದು ಒಪ್ಕೋತೀವಿ. ಆದರೆ ಅವರು ಜಡ್ಜಿಗಳಾದರು, ರಾಜಕೀಯ ನಾಯಕರುಗಳಾದರು, ದೇಶದ ಪ್ರಧಾನಿ ಆದರು, ರಾಷ್ಟ್ರಾಧ್ಯಕ್ಷರಾದರು, ಅಥವಾ ಸಾಮಾನ್ಯರಲ್ಲಿ ಸಾಮಾನ್ಯ ಜನರಾದರೂ ಕೂಡ ಈ ದೇಶದ ಸಂವಿಧಾನದ ಚೌಕಟ್ಟಿನಲ್ಲಿ ಸಹಜ ನ್ಯಾಯ, ಸಾಮಾಜಿಕ ನ್ಯಾಯ ಸಿಗುವ ರೀತಿಯಲ್ಲಿ ನಮ್ಮ ಎಲ್ಲ ನಡೆ ನುಡಿ ನಡವಳಿಕೆಗಳು ಇರಬೇಕು ಅಂತ ಅನ್ನೋದು ಎರಡು ಸಾವಿರದ ಇಪ್ಪತ್ತೈದರ ಈ ಅಂತ್ಯದಲ್ಲಿ ನಮ್ಮ ಆಶಯ ಇರೋ ಅಂಥದ್ದು. ಹಾಗಾಗಿ ಧರ್ಮಸ್ಥಳದ ಪ್ರಕರಣದಲ್ಲೂ ಕೂಡ ನ್ಯಾಯದ ಬೆಳಕು ಬರ್ತದೆ ಅಂತ ನಾವು ಕಾಯ್ತೀವಿ. ಹಾಗೆಯೇ ಎಲ್ಲ ದೌರ್ಜನ್ಯಗಳು, ಎಲ್ಲ ರೀತಿಯ ತಾರತಮ್ಯಗಳು ಈ ನೆಲದಿಂದ ಮೂಲೋತ್ಪಾಟನೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ ಆಗಲಿ. ಅಂತಹ ಒಂದು ಆಶಯದೊಂದಿಗೆ ಎರಡು ಸಾವಿರದ ಇಪ್ಪತ್ತಾರನ್ನು ಬರಮಾಡ್ಕೊಳ್ಳೋಣ. ಅಂತಹ ಆಶಯ ಈಡೇರುವವರೆಗೂ ಆ ಆಶಯದ ಸಾಕಾರಕ್ಕಾಗಿ ನಾವೆಲ್ಲರೂ ಕೂಡ ಒಟ್ಟಿಗೆ ಹೋಗೋಣ. ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು.